ಮನೆ ಬಾಗಲಕ್ ಬಂದಿರೋ ಮಂತ್ರಿ ನಾನು ನಿಲ್ಲಿಸಿ ಅವಮಾನ ಮಾಡ್ತಾ ಇದ್ಯಾ ನೀನು ಮಂತ್ರಿ ಆದ್ರೆ ನಾನು ರಾಜ ನಮ್ಮಿಂದ ನೀನು ನಿನ್ನಿಂದ ನಾವಲ್ಲ ಕುರ್ಚಿ ಯಾವಾಗ ಬಿದ್ದೈತದ ನಿನ್ಗೆ ಗೊತ್ತಿಲ್ಲ ಆದ್ರೆ ನಮ್ದು ಸಾಯೋ ಗಂಟ ನಾವೇ ರಾಜ ನಾವು ಮನಸ್ಸು ಮಾಡಿದ್ರೆ ಯಾರನ್ ಬೇಕಾದ್ರೂ ಮಂತ್ರಿ ಮಾಡ್ತೀವಿ ಆದ್ರೆ ನಿನ್ನಿಂದ ಒಬ್ಬ ನರಸಿಂಹಗೌಡನ ಹುಟ್ಟಾಕಾಯ್ತದ ಯಾರನ್ ಬೇಕಾದ್ರೂ ಮಂತ್ರಿ ಮಾಡ್ತೀಯ ಅದೇನು ಸಗಣಿ ಅಥವಾ ಕೆಲಸ ಅನ್ಕೊಂಡ್ಯಾ ತಾಕತ್ತಿದ್ದ ಮಾಡಯ ಇವ್ ನನ್ನ ಕರ್ಕೊಂಡು ಹೋಗಿ ಎಲೆಕ್ಷನ್ ಅಲ್ಲಿ ನಿಲ್ಸು ಊರಿನ ಜನಗಳಿಗೆ ಹೇಳು ಇವನ್ ಮಂತ್ರಿ ಆಗ್ಬೇಕು ನಾವು ಹೇಳಿದೀವಿ ಅಂತ ಹೇಳು ಮಂತ್ರಿ ಆಗ್ತಾನೆ